ಗೆಲ್ಸಿವಂತ ಪ್ರತಿಯೊಬ್ಬ ರೈತರು ಕೂಡ ಇವತ್ತು ರೋಡಲ್ಲಿದ್ದಾರೆ. ಆದ್ರೆ ನೀವುಗಳು ಮಾತ್ರ ಎಲ್ಲಿದ್ದೀರಿ? ಒಂದು ಸಭೆನ ಕರೆದಾಗ ಯಾಕೆ ಬರೋದಿಲ್ಲ? ಎಲ್ಲೋಗಿದ್ದಾರೆ ಸಂಸದರು, ಎಲ್ಲೋಗಿದ್ದಾರೆ ಶಾಸಕರು, ಎಲ್ಲೋಗಿದ್ದಾರೆ ಜನಪ್ರತಿನಿಧಿಗಳು? ಯಾಕೆ ಸಭೆ ಕರೆದ್ರು ಬರ್ತಾ ಇಲ್ಲ? ಆ ರೈತರ ಸಭೆಯಲ್ಲೂ ಕೂಡ ರಣ ರಣ ರಾಜಕೀಯ ಶುರುವಾಗಿದ್ಯಾ? ನಿಮ್ಮ ಬೆಳೆಗಳನ್ನ ಬೇಯಿಸ್ಕೊಳ್ಳಕ್ಕೆ ಮುಂದಾಗಿದ್ದೀರಾ? ಆ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಸೋಮಣ್ಣ ಅವರು ಗೈರಾಗಿದ್ದಾರೆ. ಯಾಕೆ ಬರ್ಲಿಲ್ಲ? ಕಾರ್ಖಾನೆ ಮಾಲೀಕರ ಜೊತೆ ಸಿಎಂ ಮಹತ್ವದ ಸಭೆ ನಡೆಸಿದ್ದಾರೆ. ಸಭೆ ಬಗ್ಗೆ ಗೊತ್ತೇ ಇಲ್ಲ ಅಂತಿದ್ದಾರೆ ಬಿಜೆಪಿ ಸಂಸದರು. ಸಭೆಗೆ ಬರುವಂತೆ ಪತ್ರವನ್ನ ಹೊರಡಿಸಿದ್ದ ಸಿಎಂ ಕಾರ್ಯಾಲಯ. ಯಾಕೆ ಬಿಜೆಪಿ ಸಂಸದರು ಗೈರಾಗಿದ್ದೀರಿ? ಯಾಕೆ ನಿಮಗೆ ಕಬ್ಬು ಬೆಳೆಗಾರರ ಹೋರಾಟದ ಬಗ್ಗೆ ಮಾಹಿತಿ ಇಲ್ವಾ? ಸರ್ವಪಕ್ಷ ಸಭೆ ಕರೆದಾಗ ಬರಕ್ಕಾಗಲ್ವಾ? ಸಂಸದರನ್ನ ಕರೆದಾಗ ಬರಕ್ಕಾಗಲ್ವಾ? ನಿಮ್ಮನ್ನ ಗೆಲ್ಸಿದಕ್ಕೆ ಇವತ್ತು ಬಾಯ್ ಬಾಯ್ ಬಡ್ಕೊಳ್ತಾವ್ ರೈತರಲ್ಲಿ, ನಿಮ್ಮಗಳನ್ನ ಗೆಲ್ಸಿದ್ದಕ್ಕೆ. ನೋಡಿ ಅಲ್ಲಿ ಪೊಲೀಸರು ಹೆಂಗ್ ತಳ್ಳಾಡ್ತಾವ್ರಲ್ಲಿ ರೈತರನ್ನ.
ಹಾ ಸರ್, ಪಂಚ
ನಿಮಗೆ ಸಂಸದರಿಗೆ ಸಿಎಂ ಕಾರ್ಯಾಲಯದಿಂದ ಒಂದು ಪತ್ರ ಬಂದ್ರೆ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಕ್ಕಾಗಲ್ವಾ?
ಅಲ್ಲಿ ತೋರಿ ಅಲ್ಲಿ ಎಲ್ಲಿದಾರ? Belagavi ಯಲ್ಲಿ ರೈತರ ಹೋರಾಟ ತೀವ್ರ ವಿಕೋಪಕ್ಕೆ ಕೂಡ ಈಗ ಹೋಗ್ತಿರುವಂತದ್ದು ಗಮನಿಸಬಹುದು. ಮತ್ತೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಇಲ್ಲಿ ರೈತರು ಪ್ರತಿಭಟನೆಯನ್ನ ಕೂಡ ಈಗ ಮಾಡ್ತಿರುವಂತದ್ದು ಗಮನಿಸಬಹುದು. ಇಲ್ಲಿ ಪೊಲೀಸರ ಕೈ ಮೀರಿ ಪರಿಸ್ಥಿತಿ ಸದ್ಯ ಹೋಗಿರುವಂತದ್ದು. ನಿರಂತರವಾಗಿ ಕಳೆದ ಎರಡನೇ ಬಾರಿಗೆ ಈಗ ಮತ್ತೆ ಕಳೆದ ಕಳೆದ ಎರಡು ಗಮನಿಸಬಹುದು ಗಮನಿಸಬಹುದು ಯಾವ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಪರಿಸ್ಥಿತಿ ನೋಡ್ಬೋದು. ರೈತರು ಪೊಲೀಸರ ನಡುವೆ ಈ ಒಂದು ಪ್ರತಿಭಟನೆ ಕೂಡ ಇಲ್ಲಿ ಏನು ಕಾರ್ ಬಂದಿರುವಂತದ್ದು, ಕಾರಿಗೆ ಅಡ್ಡ ಹಾಕಿರುವಂತದ್ದು, ಅವ್ರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಕೂಡ ಇಲ್ಲಿ ಆಗ್ತಿರುವಂತದ್ದು. ಪ್ರಮುಖವಾಗಿ ಪ್ರಮುಖವಾಗಿ ಗಮನಿಸ್ ಗಮನಿಸ್ ಗಮನಿಸಬಹುದು. ಏನು ನಿರಂತರವಾಗಿ ಈ ಒಂದು ಹೋರಾಟಕ್ಕೆ ಕೂಡ ಇಲ್ಲಿ ರೈತರು ಮುಂದಾಗ್ತಾ ಇದ್ದಾರೆ. ಈ ಪರಿಸ್ಥಿತಿ ಇರುವಂತದ್ದು ಪೊಲೀಸರು ಕೂಡ ಈಗ ಹರಸಾಹಸ ಪಡುವಂತ ಕೆಲಸ ಕೂಡ ಆಗ್ತಿರುವಂತದ್ದು. ರೈತರು ಮತ್ತು ಪೊಲೀಸರ ನಡುವೆ ಈಗ ನೂಕ ನೂಕಲು ಕೂಡ ಆಗ್ತಿರುವಂತದ್ದು. ನಮಗೆ ಮೂರ್ ಸಾವಿರದ ಐದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಈಗ ಮತ್ತೆ ಪ್ರತಿಭಟನೆಯನ್ನ ಕೂಡ ಮಾಡ್ತಿರುವಂತದ್ದು ಗಮನಿಸಬಹುದು. ಪೊಲೀಸರ ಕೈ ಮೀರಿ
ಗೆಲ್ಸಿವಂತ ಪ್ರತಿಯೊಬ್ಬ ರೈತರು ಕೂಡ ಇವತ್ತು ರೋಡಲ್ಲಿದ್ದಾರೆ. ಆದ್ರೆ ನೀವುಗಳು ಮಾತ್ರ ಎಲ್ಲಿದ್ದೀರಿ? ಒಂದು ಸಭೆನ ಕರೆದಾಗ ಯಾಕೆ ಬರೋದಿಲ್ಲ? ಎಲ್ಲೋಗಿದ್ದಾರೆ ಸಂಸದರು, ಎಲ್ಲೋಗಿದ್ದಾರೆ ಶಾಸಕರು, ಎಲ್ಲೋಗಿದ್ದಾರೆ ಜನಪ್ರತಿನಿಧಿಗಳು? ಯಾಕೆ ಸಭೆ ಕರೆದ್ರು ಬರ್ತಾ ಇಲ್ಲ? ಆ ರೈತರ ಸಭೆಯಲ್ಲೂ ಕೂಡ ರಣ ರಣ ರಾಜಕೀಯ ಶುರುವಾಗಿದ್ಯಾ? ನಿಮ್ಮ ಬೆಳೆಗಳನ್ನ ಬೇಯಿಸ್ಕೊಳ್ಳಕ್ಕೆ ಮುಂದಾಗಿದ್ದೀರಾ?
ಆ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಸೋಮಣ್ಣ ಅವರು ಗೈರಾಗಿದ್ದಾರೆ. ಯಾಕೆ ಬರ್ಲಿಲ್ಲ? ಕಾರ್ಖಾನೆ ಮಾಲೀಕರ ಜೊತೆ ಸಿಎಂ ಮಹತ್ವದ ಸಭೆ ನಡೆಸಿದ್ದಾರೆ. ಸಭೆ ಬಗ್ಗೆ ಗೊತ್ತೇ ಇಲ್ಲ ಅಂತಿದ್ದಾರೆ ಬಿಜೆಪಿ ಸಂಸದರು. ಸಭೆಗೆ ಬರುವಂತೆ ಪತ್ರವನ್ನ ಹೊರಡಿಸಿದ್ದ ಸಿಎಂ ಕಾರ್ಯಾಲಯ. ಯಾಕೆ ಬಿಜೆಪಿ ಸಂಸದರು ಗೈರಾಗಿದ್ದೀರಿ? ಯಾಕೆ ನಿಮಗೆ ಕಬ್ಬು ಬೆಳೆಗಾರರ ಹೋರಾಟದ ಬಗ್ಗೆ ಮಾಹಿತಿ ಇಲ್ವಾ? ಸರ್ವಪಕ್ಷ ಸಭೆ ಕರೆದಾಗ ಬರಕ್ಕಾಗಲ್ವಾ? ಸಂಸದರನ್ನ ಕರೆದಾಗ ಬರಕ್ಕಾಗಲ್ವಾ? ನಿಮ್ಮನ್ನ ಗೆಲ್ಸಿದಕ್ಕೆ ಇವತ್ತು ಬಾಯ್ ಬಾಯ್ ಮಾಡ್ಕೊಳ್ತಾವ್ರ ರೈತರಲ್ಲಿ, ನಿಮಗಳನ್ನ ಗೆಲ್ಸಿದ್ದಕ್ಕೆ. ನೋಡಿ ಅಲ್ಲಿ ಪೊಲೀಸರು ಹೆಂಗ್ ತಳ್ಳಾಡ್ತಾವ್ರಲ್ಲಿ ರೈತರನ್ನ.
ಹಾ ಸರ್, ಪಂಚ
ನಿಮಗೆ ಸಂಸದರಿಗೆ ಸಿಎಂ ಕಾರ್ಯಾಲಯದಿಂದ ಒಂದು ಪತ್ರ ಬಂದ್ರೆ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಕ್ಕಾಗಲ್ವಾ?
ಅಲ್ಲಿ ತೋರಲ್ಲಿ ಎಲ್ಲಿದಾರ? Belagavi ಯಲ್ಲಿ ರೈತರ ಹೋರಾಟ ತೀವ್ರ ವಿಕೋಪಕ್ಕೆ ಕೂಡ ಈಗ ಹೋಗ್ತಿರುವಂತದ್ದು ಗಮನಿಸಬಹುದು. ಮತ್ತೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಇಲ್ಲಿ ರೈತರು ಪ್ರತಿಭಟನೆಯನ್ನ ಕೂಡ ಈಗ ಮಾಡ್ತಿರುವಂತದ್ದು ಗಮನಿಸಬಹುದು. ಇಲ್ಲಿ ಪೊಲೀಸರ ಕೈ ಮೀರಿ ಪರಿಸ್ಥಿತಿ ಸದ್ಯ ಹೋಗಿರುವಂತದ್ದು. ನಿರಂತರವಾಗಿ ಕಳೆದ ಎರಡನೇ ಬಾರಿಗೆ ಈಗ ಮತ್ತೆ ಕಳೆದ ಕಳೆದ ಎರಡು ಗಮನಿಸಬಹುದು ಗಮನಿಸಬಹುದು ಯಾವ ಯಾವ ರೀತಿಯಾಗಿ ಇದೆ ಅನ್ನೋದರ ಪರಿಸ್ಥಿತಿ ನೋಡ್ಬೋದು. ರೈತರು ಪೊಲೀಸರ ನಡುವೆ ಈ ಒಂದು ಪ್ರತಿಭಟನೆ ಕೂಡ ಇಲ್ಲಿ ಏನು ಕಾರ್ ಬಂದಿರುವಂತದ್ದು, ಕಾರಿಗೆ ಅಡ್ಡ ಹಾಕಿರುವಂತದ್ದು, ಅವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಕೂಡ ಇಲ್ಲಿ ಆಗ್ತಿರುವಂತದ್ದು. ಪ್ರಮುಖವಾಗಿ ಪ್ರಮುಖವಾಗಿ ಗಮನಿಸ್ ಗಮನಿಸ್ ಗಮನಿಸಬಹುದು. ಏನು ನಿರಂತರವಾಗಿ ಈ ಒಂದು ಹೋರಾಟಕ್ಕೆ ಕೂಡ ಇಲ್ಲಿ ರೈತರು ಮುಂದಾಗ್ತಾ ಇದ್ದಾರೆ. ಈ ಪರಿಸ್ಥಿತಿ ಇರುವಂತದ್ದು ಪೊಲೀಸರು ಕೂಡ ಈಗ ಹರಸಾಹಸ ಪಡುವಂತ ಕೆಲಸ ಕೂಡ ಆಗ್ತಿರುವಂತದ್ದು. ರೈತರು ಮತ್ತು ಪೊಲೀಸರ ನಡುವೆ ಈಗ ನೂಕ ನುಗ್ಗಲು ಕೂಡ ಆಗ್ತಿರುವಂತದ್ದು. ನಮಗೆ ಮೂರ್ ಸಾವಿರದ ಐದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಈಗ ಮತ್ತೆ ಪ್ರತಿಭಟನೆಯನ್ನ ಕೂಡ ಮಾಡ್ತಿರುವಂತದ್ದು ಗಮನಿಸಬಹುದು. ಪೊಲೀಸರ ಕೈ ಮೀರಿ
ಗೆಲ್ಸಿವಂತ ಪ್ರತಿಯೊಬ್ಬ ರೈತರು ಕೂಡ ಇವತ್ತು ರೋಡಲ್ಲಿದ್ದಾರೆ. ಆದ್ರೆ ನೀವುಗಳು ಮಾತ್ರ ಎಲ್ಲಿದ್ದೀರಿ? ಒಂದು ಸಭೆನ ಕರೆದಾಗ ಯಾಕೆ ಬರೋದಿಲ್ಲ? ಎಲ್ಲೋಗಿದ್ದಾರೆ ಸಂಸದರು? ಎಲ್ಲೋಗಿದ್ದಾರೆ ಶಾಸಕರು? ಎಲ್ಲೋಗಿದ್ದಾರೆ ಜನಪ್ರತಿನಿಧಿಗಳು? ಯಾಕೆ ಸಭೆ ಕರೆದ್ರು ಬರ್ತಾ ಇಲ್ಲ? ಆ ರೈತರ ಸಭೆಯಲ್ಲೂ ಕೂಡ ರಣ ರಣ ರಾಜಕೀಯ ಶುರುವಾಗಿದ್ಯಾ? ನಿಮ್ಮ ಬೆಳೆಕಾಳನ್ನ ಬೇಯಿಸ್ಕೊಳ್ಳಕ್ಕೆ ಮುಂದಾಗಿದ್ದೀರಾ? ಆ ಕೇಂದ್ರ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಸೋಮಣ್ಣ ಅವರು ಗೈರಾಗಿದ್ದಾರೆ. ಯಾಕೆ ಬರ್ಲಿಲ್ಲ? ಕಾರ್ಖಾನೆ ಮಾಲೀಕರ ಜೊತೆ ಸಿಎಂ ಮಹತ್ವದ ಸಭೆ ನಡೆಸಿದ್ದಾರೆ. ಸಭೆ ಬಗ್ಗೆ ಗೊತ್ತೇ ಇಲ್ಲ ಅಂತಿದ್ದಾರೆ ಬಿಜೆಪಿ ಸಂಸದರು. ಸಭೆಗೆ ಬರುವಂತೆ ಪತ್ರವನ್ನ ಹೊರಡಿಸಿದ್ದ ಸಿಎಂ ಕಾರ್ಯಾಲಯ.
ಯಾಕೆ ಬಿಜೆಪಿ ಸಂಸದರು ಗೈರಾಗಿದ್ದೀರಿ? ಯಾಕೆ ನಿಮಗೆ ಕಬ್ಬು ಬೆಳೆಗಾರರ ಹೋರಾಟದ ಬಗ್ಗೆ ಮಾಹಿತಿ ಇಲ್ವಾ? ಸರ್ವಪಕ್ಷ ಸಭೆ ಕರೆದಾಗ ಬರಕ್ಕಾಗಲ್ವಾ? ಸಂಸದರನ್ನ ಕರೆದಾಗ ಬರಕ್ಕಾಗಲ್ವಾ? ನಿಮ್ಮನ್ನ ಗೆಲ್ಸಿದಕ್ಕೆ ಇವತ್ತು ಬಾಯ್ ಬಾಯ್ ಬಡ್ಕೊಳ್ತಾವ್ರ ರೈತರಲ್ಲಿ, ನಿಮ್ಮಗಳನ್ನ ಗೆಲ್ಸಿದ್ದಕ್ಕೆ. ನೋಡಿ ಅಲ್ಲಿ ಪೊಲೀಸರು ಹೆಂಗ್ ತಳ್ಳಾಡ್ತಾವ್ರಲ್ಲಿ ರೈತರನ್ನ.
ಹಾ ಸರ್, ಪಂಚ
ನಿಮಗೆ ಸಂಸದರಿಗೆ ಸಿಎಂ ಕಾರ್ಯಾಲಯದಿಂದ ಒಂದು ಪತ್ರ ಬಂದ್ರೆ ಕೂಡ ಅದಕ್ಕೆ ರೆಸ್ಪಾಂಡ್ ಮಾಡಕ್ಕಾಗಲ್ವಾ?
ಅಲ್ಲಿ ತೋರಲ್ಲಿ ಎಲ್ಲಿದಾರ? Belagavi ಯಲ್ಲಿ ರೈತರ ಹೋರಾಟ ತೀವ್ರ ವಿಕೋಪಕ್ಕೆ ಕೂಡ ಈಗ ಹೋಗ್ತಿರುವಂತದ್ದು ಗಮನಿಸಬಹುದು. ಮತ್ತೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಇಲ್ಲಿ ರೈತರು ಪ್ರತಿಭಟನೆಯನ್ನ ಕೂಡ ಈಗ ಮಾಡ್ತಿರುವಂತದ್ದು ಗಮನಿಸಬಹುದು. ಇಲ್ಲಿ ಪೊಲೀಸರ ಕೈ ಮೀರಿ ಪರಿಸ್ಥಿತಿ ಸದ್ಯ ಹೋಗಿರುವಂತದ್ದು. ನಿರಂತರವಾಗಿ ಕಳೆದ ಎರಡನೇ ಬಾರಿಗೆ ಈಗ ಮತ್ತೆ ಕಳೆದ ಕಳೆದ ಎರಡು ಗಮನಿಸಬಹುದು ಗಮನಿಸಬಹುದು ಯಾವ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಪರಿಸ್ಥಿತಿ ನೋಡ್ಬೋದು. ರೈತರು ಪೊಲೀಸರ ನಡುವೆ ಈ ಒಂದು ಪ್ರತಿಭಟನೆ ಕೂಡ ಇಲ್ಲಿ ಏನು ಕಾರ್ ಬಂದಿರುವಂತದ್ದು, ಕಾರಿಗೆ ಅಡ್ಡ ಹಾಕಿರುವಂತದ್ದು, ಅವ್ರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಕೂಡ ಇಲ್ಲಿ ಆಗ್ತಿರುವಂತದ್ದು. ಪ್ರಮುಖವಾಗಿ ಪ್ರಮುಖವಾಗಿ ಗಮನಿಸ್ ಗಮನಿಸ್ ಗಮನಿಸಬಹುದು. ಏನು ನಿರಂತರವಾಗಿ ಈ ಒಂದು ಹೋರಾಟಕ್ಕೆ ಕೂಡ ಇಲ್ಲಿ ರೈತರು ಮುಂದಾಗ್ತಾ ಇದ್ದಾರೆ. ಈ ಪರಿಸ್ಥಿತಿ ಇರುವಂತದ್ದು ಪೊಲೀಸರು ಕೂಡ ಈಗ ಹರಸಾಹಸ ಪಡುವಂತ ಕೆಲಸ ಕೂಡ ಆಗ್ತಿರುವಂತದ್ದು. ರೈತರು ಮತ್ತು ಪೊಲೀಸರ ನಡುವೆ ಈಗ ನೂಕ ನೂಕಲು ಕೂಡ ಆಗ್ತಿರುವಂತದ್ದು. ನಮಗೆ ಮೂರ್ ಸಾವಿರದ ಐದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಈಗ ಮತ್ತೆ ಪ್ರತಿಭಟನೆಯನ್ನ ಕೂಡ ಮಾಡ್ತಿರುವಂತದ್ದು ಗಮನಿಸಬಹುದು. ಪೊಲೀಸರ ಕೈ ಮೀರಿ.